Hi friends, welcome back to my channel Anu in videshi Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರೂ welcome ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಬಗ್ಗೆ ಹೇಳಬೇಕು ಅಂದ್ರೆ ಎಲ್ಲ ಹೊಸದಾಗಿರುವಂಥ ವ್ಲಾಗ್. ಹೊಸದಾಗಿರುವಂಥ ವ್ಲಾಗ್ ಅಂದ್ರೆ ಹೊಸ ವರ್ಷನ welcome ಮಾಡ್ತಿರೋವಂಥ ವ್ಲಾಗ್. ಹೊಸತನ, ಹೊಸ ವರ್ಷ, ಎಲ್ಲ ಹೊಸದಾಗಿ ಪ್ರಾರಂಭ ಮಾಡುವಂಥ ವ್ಲಾಗ್ ಇದು. ಸೊ ಹೊಸ ವರ್ಷನ ನಾವೆಲ್ಲ ಯಾವ ರೀತಿ welcome ಮಾಡ್ತೀವಿ ಅಂತ ನೀವು ಈ ವ್ಲಾಗ್ನ ಕೊನೆಯವರೆಗೂ ನೋಡಿದ್ರೆ ಗೊತ್ತಾಗುತ್ತೆ. ಸೊ ನಮ್ ಜೊತೆ ಜಾಯ್ನ್ ಆಗಿದ್ದಾರೆ ಒಬ್ಬ ಮುಖ್ಯ ಅತಿಥಿ.
ಅತಿಥಿ.
ಅವರು ಹೆಸರು ಬಂದು Simba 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 ಅವ್ರ ಹೆಸರು.
Simba.
ರೋಶ್ನಿಗೆ ತಕ್ಕನಾಗಿದೆ ಜೋಡಿ. ಏನಂತ ಅಂದ್ರೆ ಅವನು ಕರೆಕ್ಟಾಗಿ ಊಟ ಮಾಡ್ಕೊಂಡು ಕರೆಕ್ಟಾಗಿ ನಿದ್ದೆ ಮಾಡ್ಕೊಂಡಿದ್ದ ಆಯ್ತಾ. ರೋಶ್ನಿ ಜೊತೆ ಸೇರಿ ಅವನು ಹಾಳಾಗೋದ.
ಸಹವಾಸ
ಸಹವಾಸದಿಂದ ಸನ್ಯಾಸಿ ಕೆಟ್ಟ ಅನ್ನಂಗೆ ರೋಶ್ನಿ ಸಹವಾಸದಿಂದ ಸಿಂಬಾ ಕೆಟ್ಟೋಗ್ಬಿಟ್ಟಿದ್ದಾನೆ. ಕರೆಕ್ಟಾಗಿ ಊಟ ಮಾಡಲ್ಲ, ಕರೆಕ್ಟಾಗಿ ನಿದ್ದೆ ಮಾಡಲ್ಲ. ರೋಶ್ನಿ ಮೇಡಮ್ ಅವರು ರೆಡಿ ಆಗ್ಬಿಟ್ಟಿದ್ದಾರೆ, ಅರುಣ್ ರೆಡಿ ಆಗ್ಬಿಟ್ಟಿದ್ದಾರೆ. ಏನ್ ಅನ್ಸ್ತಿದೆ ಅರುಣ್ ಅವರೇ? ನಮಸ್ಕಾರ. New year, what is your new year resolution?
ಏನು ಅನ್ಸಿಲ್ಲ. New year resolution copy paste 24 25 copy paste.
ಪಟಪಟ್ನ ಹೇಳ್ಬೇಕು. 24ನ ಕಾಪಿ ಪೇಸ್ಟ್ ಮಾಡ್ತಾವ್ರಂತೆ. ಸೊ ಈ ವರ್ಷದ ಡ್ರೆಸ್ ಕೋಡ್ ಬಂದು ಪಾರ್ಟಿ ವೇರ್. ಸೊ ನಾವು ಪಾರ್ಟಿ ವೇರ್ ಹಾಕೊಂಡು ಜಿಗಿ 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 ಜಿಗಿ, ಪಾರ್ಟಿ ವೇರ್ ಅಂದ್ರೆ ಜಿಗಿ ಜಿಗಿ ಜಿಗಿ, ಬೆಳಕು, ಆ ಡ್ರೆಸ್ನೆಲ್ಲ ಹಾಕೊಂಡು ಹೋಗ್ತಾ ಇದೀವಿ. ಪ್ರತಿ ವರ್ಷ ಯಾವಾಗ್ಲೂನು ಒಂದು ಫ್ರೆಂಡ್ ಮನೇಲಿ ಹೋಗಿ ನಾವು ಆಚರಿಸುವಂಥದ್ದು. ಪ್ರತಿ ವರ್ಷ ಒಬ್ಬೊಬ್ರು ಟರ್ನ್ ಇರುತ್ತೆ. ಸೊ ಆ ಟರ್ನ್ ಇವತ್ತು ಈ ಸರಿ ನಮ್ಮ ಫ್ರೆಂಡ್ ಮನೇಲಿ, ಆ ಫ್ರೆಂಡ್ ಮನೇಲಿ ಎಲ್ಲರೂ ಸೇರಿ ಎಲ್ಲ ಒಂದೊಂದು ಅಡುಗೆ ಮಾಡ್ಕೊಂಡು ಹೋಗುವಂಥದ್ದು. ಸೊ ಅಲ್ಲಿ ಯಾವ ರೀತಿ ಇರುತ್ತೆ ನಮ್ಮ ನ್ಯೂ ಇಯರ್ ಸೆಲೆಬ್ರೇಷನ್ ಅಂತ ಈ ವ್ಲಾಗ್ನ ಕೊನೆಯವರೆಗೂ ನೋಡ್ತಾ ಇರಿ. ಸೊ ಮತ್ತೊಮ್ಮೆ ಎಲ್ರಿಗೂ advance happy new year. Happy new ಇಯರ್ದು ಒಂದು ವ್ಲಾಗ್ ಬರುತ್ತೆ. ಇದು ಬಂದು new year eve vlog. So evening vlog ಯಾವ ರೀತಿ ಇರುತ್ತೆ ನ್ಯೂ ಇಯರ್ ಅಂತ ನೋಡ್ತಾ ಇದೀನಿ. ಮತ್ತೆ ಇವರು ಇದಾರಲ್ಲ, ಇವರು ಸಿಂಬಾ, ಇವ್ರನ್ನ ಬಿಟ್ಟು ಬರ್ತೀವಿ, ಬೇಡ ಕರ್ಕೊಂಡು ಹೋಗೋದು, ಬಿಟ್ಟೋಗೋಣ ಅಂತ ಒಂದ್ ಸ್ವಲ್ಪ ಆಟ ಆಡ್ಸಿದ್ಕೆ ಏನೇನ್ ಆಟ ಆಡ್ದಪ್ಪ ನಿಜವಾಗ್ಲು. ನಾಯಿ ಅಂತ ಹೇಳ್ತೀವಿ, ಅದಕ್ಕೆ ಎಷ್ಟು ಬುದ್ಧಿ ಇರುತ್ತೆ, ಎಷ್ಟು ಪ್ರೀತಿ ಕೊಡುತ್ತೆ ಅದು ಅಂತಂದ್ರೆ ನಿಜ. ಎಷ್ಟು ನೀವು ಅದಕ್ಕೆ ಎಷ್ಟು ಮಾಡಿದ್ರು ಕಮ್ಮಿನೇ, ಬಟ್ ಸ್ಟಿಲ್ ನಾಯಿ ಕಂಡ್ರೆ ಅಷ್ಟಕ್ಕಷ್ಟೇ ನಮ್ಗೆ. ಇವರಿಬ್ರು ಭಾರಿ ಇಷ್ಟ. ಅವ್ರು ಎಂಜಾಯ್ ಮಾಡ್ತಿದ್ದಾರೆ ನಮ್ಮ ಸಿಂಬಾ ಜೊತೆ. ನಾವು ಓಕೆ ಪರವಾಗಿಲ್ಲ, ಬಟ್ ಭಯ ನನಗೆ ನಾಯಿ ಕಂಡ್ರೆ. ಬಟ್ ಸ್ಟಿಲ್ ಅವನ್ನ ಎಲ್ಲ ಅವನು ಕಾಣಿಸ್ತಾನೆ ಇಲ್ಲ. ಸಿಂಬಾ, ಸಿಂಬಣ್ಣ,
Simba.
ಇನ್ನೇನು ನಮ್ಮ ಫ್ರೆಂಡ್ ಬಂದು ಕರ್ಕೊಂಡು ಹೋಗ್ತಾರೆ ಇನ್ನು 2-3 ದಿವಸದಲ್ಲಿ. ಆವಾಗ ಹೆಂಗಿರುತ್ತೆ ನೋಡೋಣ.
ಏನು ಹೇಳು? ಏನು ಏನು ಬೇಡ, ನೀನು ಇಲ್ಲೇ ಇರು, ಅಲ್ಲಿರು, ನಾವು ಓಡ್ ಬರ್ತೀನಿ. ಬಾಯ್ಲಿ ನಡಿಯಲ್ಲಿ, ಬಾಯ್ಲಿ ನಡಿ ಆಚೆ, ಅಲ್ಲಿ ನೋಡಿ ಹೋಗಿರ ಬರೋರ್ಗಲ್ಲಿ ಓ ಅಲ್ಲಿ ಹೋಗಲ್ಲಿ, ಏಯ್ ಅಲ್ಲಿ ಹೋಗಲ್ಲಿ, ಹೋಗಲ್ಲಿ ಕಳ್ಳನ ಮಗನೇ, ಅಲ್ಲೋಗಿ ಬಾ. ಇಲ್ಲ ನೀನು ಬೆಡ್ಶೀಟ್ ಹಾಕ್ತೀನಿ ಇಲ್ಲಿ, ಊಟ ತಿನ್ನು ಬಾಯ್. ಅಲ್ಲಿ ನಿಂದು ನಿನ್ನ ಸಾಮಾನು. ಅಲ್ಲೇ ಇರು. ಅಲ್ಲೇ ಏಯ್ ಬರ ನಡಿ ಅಲ್ಲಿ. ಎಲ್ಲಿಗೆ? ನಾನು ಕರ್ಕೊಂಡೋಗಲ್ಲ, ಕರ್ಕೊಂಡೋಗಲ್ಲ. ಅಲ್ಲೇ ಅಲ್ಲಿ ಹೋಗಲಿ. ಅಲ್ಲಿ ಬೆಲ್ಟ್ ಹಾಕಿ ಕಟ್ಟಾಕ್ತೀನಿ ಇರು. ಬಾಯ್. ಬಾ. ಅಲ್ಲೇ.
Cake did disturb.
ಹಾಂ ಹಾಂ ಬಾಯ್ ಬಾಯ್. ನಡಿ ಹೋಗೋಣ. Bye Simba.
Bye Simba. Bye Simba.
Bye Simba. So cute.
Bye ನಡಿ ಬಾಯ್. ಬರ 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 ಬರ.
Bye.
Bye bye bye.
Bye ಮಾ ಬಾಯ್. ಅಲ್ಲೇ ಅಲ್ಲೇ ಅಲ್ಲೇ, ಈ ಜಾಗ ಬಿಡು ರೋಶ್ನಿ.
ಬಾ ಓಡೋಣ, ಹೋಗೋಣ. Come on, come on, let's go, let's go. Come on, run. Run. ನಂದು ಜಾಕೆಟ್ ಎತ್ಕೊ. ನಡಿ ನಡಿ ಅಲ್ಲಿ.
Okay, okay.
ಬಾ.
ಅಯ್ಯೋ ಅಯ್ಯೋ, ಏನು ಖುಷಿನೋ ಅದಕ್ಕೆ.
ಇರು, ಬಾಯ್ ಬಾಯ್, ಇಟ್ಕೊಂತೀನಿ.
ನಮ್ಮ ಸಿಂಬಣ್ಣನ ಕರ್ಕೊಂಡು ನಾವು ಹೋಗೋಷ್ಟೊತ್ತಿಗೆ ಅಲ್ಲಿ ನಮ್ಮ ಅದ್ವಿಕಾ ಮಕ್ಕಳುಗಳೆಲ್ಲರನ್ನೂ ಸೇರಿಸ್ಕೊಂಡು ಗೇಮ್ನ ಆರ್ಗನೈಸ್ ಮಾಡ್ತಾ ಇದ್ಲು. ಅದೇನು ಗೇಮ್ ಅಂತ ನೀವು ಮುಂದೆ ನೋಡ್ಬೋದು. ಪೋಟ್ಲಾಕ್. ನಾವೆಲ್ಲರೂ ಹೊಸ ವರ್ಷಕ್ಕೆ ಯಾವಾಗಲೂ ಇದೇ ರೀತಿ ಎಲ್ಲರೂ ಒಂದೊಂದು ಅಡುಗೆನ ಮಾಡ್ಕೊಂಬರೋದು. ಚಿಕನ್ 65 ಅಂತೆ, ಚಿಕನ್ ಕರಿ ಅಂತೆ, ಸಲಾಡ್ ಅಂತೆ, ಡೆಸರ್ಟ್ ಅಂತೆ, ರಾಯ್ತ, ಬಿರಿಯಾನಿ ಮತ್ತು ಕಾಳು ಕೂಟು, ಪನ್ನೀರ್ ಪಲಾವ್, ಎಲ್ಲ ಥರ ಅಡುಗೆಗಳನ್ನ ಮಾಡಿಕೊಂಡು ಒಬ್ಬೊಬ್ಬರು ಬರೋವಂಥದ್ದು. ಆಮೇಲೆ ಗೇಮ್ಸ್ ಎಲ್ಲ ಸ್ಟಾರ್ಟ್ ಆಯಿತು. ಗೇಮ್ಸ್ ಎಲ್ಲ ಸ್ಟಾರ್ಟ್ ಆದಮೇಲೆ ಮಕ್ಳುಗಳಂತೂ ಎಷ್ಟು ಸರಿ ಮಾಡಿದ್ರು ಈ ಗೇಮ್ನ ಅಂತ ಅಂದರೆ ಅವ್ರಿಗೆ ರೀಚ್ ಆಗ್ತಾ ಇರಲಿಲ್ಲ, but still they want to try. ಈ ಗೇಮ್ ಹೆಸರು ಬಂದು ಫ್ಲೋಯಿಂಗ್ ಏನು ಫ್ಲೋಯಿಂಗ್ ಬಿಸ್ಕೆಟ್ ಅಂತ. ಅದು ಒಂದು ಅದ್ವಿಕಾ ಏನು ಮಾಡಿದ್ಲು ಅಂತ ಅಂದರೆ ಡಿಫ್ರೆಂಟ್ ಟೈಪ್ಸ್ ಆಫ್ ಸಾಸಸ್ಸು ಅದನ್ನೆಲ್ಲ ಅಲ್ಲಿ ಅಟ್ಯಾಚ್ ಮಾಡಿದ್ಲು ಕಪ್ಸಲ್ಲಿ. ಅಲ್ಲಿ ಎಲ್ಲಿ ಹೋಗಿ ಬೀಳುತ್ತೆ ಅದರಲ್ಲಿ ಡಿಪ್ ಮಾಡಿಕೊಂಡು ತಿನ್ನಬೇಕು. ಅದರಲ್ಲಿ ಚಿಲ್ಲಿ ಸಾಸು ಕೂಡ ಇತ್ತು, ಮತ್ತು ವಿನಿಗರು ಆ ಥರ ಎಲ್ಲ ಇತ್ತು. ಫನ್ನಾಗಿತ್ತು. ನಟೇಲಾ, ಮಿಲ್ಕು, ಡಿಫ್ರೆಂಟ್ ಡಿಫ್ರೆಂಟ್ ನಿಮ್ಗೆ ಯಾವ್ದ್ಯಾವ್ದು ಇಷ್ಟ ಅದನ್ನೆಲ್ಲನೂ ಟ್ರೈ ಮಾಡೋವಂಥದ್ದು. ದೊಡ್ಡವರಿಂದ ಚಿಕ್ಕವ್ರವರೆಗೂ ಈ ಗೇಮ್ನ ಅಟೆಂಡ್ ಮಾಡಿದ್ರು. ಎಲ್ಲರೂ ಎಂಜಾಯ್ ಮಾಡಿದ್ರು. ಸೊ New year start ಆಗೋಕ್ಕೆ ಮುಂಚೆ ಎಲ್ಲರೂ ಈ ಥರ ಗೇಮ್ ಆಡಿ, ಎಲ್ಲ ಊಟ ಮಾಡಿ, ಆಮೇಲೆ ಮಕ್ಕಳುಗಳೆಲ್ಲ ಡ್ಯಾನ್ಸ್ ಮಾಡಾದಮೇಲೆ ನ್ಯೂ ಇಯರ್ನ ನಾವು ಯಾವ ರೀತಿ ಸೆಲಿಬ್ರೇಟ್ ಮಾಡ್ತೀವಿ ಅಂತ ನೀವು ಈ ವ್ಲಾಗ್ನ ಕೊನೆವರೆಗೂ ನೋಡಿ. ತುಂಬಾ ಚೆನ್ನಾಗಿತ್ತು ಈ ಸರಿ New Year celebration, New Year Eve celebration ಮತ್ತು ನ್ಯೂ ಇಯರ್ ಸೆಲಿಬ್ರೇಷನು ಕೂಡ ಇದೆ. ಇದೇ ವ್ಲಾಗಲ್ಲಿ, ಒಂದೇ ವ್ಲಾಗಲ್ಲಿ ಮಾಡಿರೋವಂಥದ್ದು. ಸೊ ಅದೆಲ್ಲ ಯಾವ ರೀತಿ ಇರುತ್ತೆ ಅಂತ ನೋಡ್ತಾ ಇರಿ. ಮತ್ತು ಇದೇನಂತಂದರೆ ನನ್ನ ಟರ್ನ್ ಬಂತು. ನನ್ನ ಟರ್ನ್ ಬಂದಾಗ ನನ್ನ ಕೊನೆಗೆ ಹಾಕಿದ್ದು ಸಾಸ್ ಬಂದು ಚಿಲ್ಲಿ ಸಾಸು. ಬಟ್ ನಾನು ಟ್ರೈ ಮಾಡಲಿಲ್ಲ, ಅದನ್ನು ಅರುಣ್ಗೆ ಟ್ರೈ ಕೊಟ್ಟೆ. ಅರುಣ್ ತಿಂದ್ರಂತೆ ಅದನ್ನು. ತುಂಬ ಫನ್ನಾಗಿತ್ತು ಈ ಗೇಮ್ ಮಾತ್ರ. Thanks Addu Kutti for organizing a beautiful game for us. It was so much fun. ಇನ್ನೂ ಗೇಮ್ಸ್ನೆಲ್ಲ ಆಡ್ಬೋದಿತ್ತು, ಬಟ್ ಮಕ್ಳುಗಳೆಲ್ಲ ಹೊಟ್ಟೆ ಹಸ್ಕೊಂಡಿದ್ರು. ಹೊಟ್ಟೆ ಹಸ್ಕೊಂಡು ಊಟ ಮಾಡಬೇಕು ಅಂತ ಎಲ್ಲರೂ ಒಂದೇ ಗೇಮ್ ಆಡಿ ಆಮೇಲೆ ಡ್ಯಾನ್ಸ್ನೆಲ್ಲ ಸ್ಟಾರ್ಟ್ ಮಾಡಿದಂಥದ್ದು ಮಕ್ಳುಗಳೆಲ್ಲ ಸೇರಿ. ಅದೆಲ್ಲ ಯಾವ ರೀತಿ ಇರುತ್ತೆ ಅಂತ ನೋಡ್ತಾ ಇರಿ. ಬಾಯ್ಸು ಫನ್ನಾಗಿತ್ತು. ಏನಂತಂದರೆ ಅವರು ಹಾಕೋದಂತೆ ಗರ್ಲ್ಸ್ ಎಲ್ಲ ಬಿಸ್ಕೆಟ್ಸ್ನ ಯಾವುದ್ರಲ್ಲಿ ಬಿದ್ದಿರುತ್ತೋ ಅದನ್ನ ತಿನ್ನಬೇಕಂತೆ. ಅರುಣು ಯಾವುದ್ರಲ್ಲಿ ಹಾಕಿದ್ರು, ಮಿಲ್ಕಲ್ಲೇನೋ ಹಾಕಿದ್ರು ನಂದು. ಅದನ್ನು ನಾನು ರೋಶ್ನಿಗೆ ಕೊಟ್ಬಿಟ್ಟೆ, ನಾನು ತಿನ್ನಲಿಲ್ಲ. ಸೊ Happy New Year, guys! Happy New Year, Simbaa! Happy New Year!
Happy New Year!
Happy New Year! Yeah.
Happy New Year! Oh my God, what lovely memories.
Happy New Year!
ಒಂದು ಪಟಾಕಿ ಹೊಡೆಯೋ ಮುಖಾಂತರ ನ್ಯೂ ಇಯರ್ನೆಲ್ಲ ಎಲ್ಲರೂ welcome ಮಾಡಿದ್ರು. ಒಂದು ಸುಸುರು ಬತ್ತಿ ಹಚ್ಚೋದ್ರಿಂದ ಆ ಬೆಳಕನ್ನು ಎಲ್ಲರ ಜೀವನದಲ್ಲೂ ಬೆಳಕು ಕಾಣಲಿ, ಎಲ್ಲರ ಜೀವನದಲ್ಲೂ ಹೊಸತನ ಕಾಣಲಿ ಅಂತ ಪಟಾಕಿ ಹೊಡೆಯೋ ಮುಖಾಂತರ ನಾವು ನ್ಯೂ ಇಯರ್ನ welcome ಮಾಡಿ, ಆಮೇಲೆ ಮಕ್ಳುಗಳೆಲ್ಲ ಡ್ಯಾನ್ಸ್ ಶುರು ಮಾಡಿದ್ರು. ಮಕ್ಳುಗಳ ಡ್ಯಾನ್ಸು ಮತ್ತು ನಮ್ಮ ಅನ್ವಿತಾ ಎಷ್ಟು ಚೆನ್ನಾಗಿ ಜಂಪ್ ಮಾಡ್ತಾಳೆ, ಪಲ್ಟಿ ಹೊಡಿತಾಳೆ ಅಂತಂದರೆ ಸಖತ್ತಾಗಿ ಮಾಡ್ತಾಳೆ. Good going Anvita. ಇದೆಲ್ಲ ಮಕ್ಳುಗಳು ಚೆನ್ನಾಗಿ ಮಾಡಿದ್ರು. ಮತ್ತು ಕ್ರಿಸ್ ಕಿಂಗಲ್ಲೆಲ್ಲ ನಾವು ಪ್ರತಿ ವರ್ಷ ಕ್ರಿಸ್ಮಸ್ಗೆ ಹೊರಗಡೆ ಹೋಗಿ ಈ ಥರ ಗಿಫ್ಟ್ಸ್ ಎಕ್ಸ್ಚೇಂಜ್ ಮಾಡ್ಕೊಳ್ಳೋವಂಥದ್ದು ತುಂಬ ಚೆನ್ನಾಗಿರುತ್ತೆ ಕ್ರಿಸ್ಮಸಲ್ಲಿ. ಈ ಸರಿ ಎಲ್ಲೂ ಹೋಗದೆ ಇರೋ ಕಾರಣ ನ್ಯೂ ಇಯರ್ಗೆ ನಾವು ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದಂಥದ್ದು. ತಗೊಳ್ಳೋರ್ಗೆ ಗೊತ್ತಿರುತ್ತೆ ನಾವು ಯಾರಿಗೆ ಕೊಡ್ತಾ ಇದ್ದೀವಿ ಅಂತ, ಆದರೆ ಈಸ್ಕೊಳ್ಳೋರ್ಗೆ ಗೊತ್ತಿರಲ್ಲ ನಾವು ಯಾರ ಹತ್ರ ಈಸ್ಕೊತಾ ಇದ್ದೀವಿ ಅಂತ. ಆ ಕ್ರಿಸ್ ಕಿಂಗಲ್ ಗಿಫ್ಟ್ನ ತುಂಬಾ ಚೆನ್ನಾಗಿದೆ. ಅದೆಲ್ಲ ಆನ್ಲೈನ್ ಸೆಲೆಕ್ಟ್ ಮಾಡುವಂಥದ್ದು, ನಾವೇ ಸೆಲೆಕ್ಟ್ ಮಾಡೋದಲ್ಲ, ಆನ್ಲೈನಲ್ಲಿ ಸೆಲೆಕ್ಟ್ ಆಗೋವಂಥದ್ದು. ಕ್ರಿಸ್ ಕಿಂಗಲ್ ಪ್ಲೇ ಗೇಮ್ಸ್ ಅಂತ ಇರುತ್ತೆ. ಅದೆಲ್ಲ ಇಮೇಲ್ಸ್ಗೆ ಹೋಗುವಂಥದ್ದು, ಯಾರ್ಯಾರಿಗೆ ಬೈ ಮಾಡಬೇಕು ಅಂತ. ಮತ್ತು ಬಡ್ಜೆಟ್ಟು ಕೂಡ ಇರುತ್ತೆ, ನಿಮ್ಮ ಇಷ್ಟ, ನೀವು ಕಮ್ಮಿ ಬಡ್ಜೆಟ್ಟು ತೊಗೊಂಬರ್ಬೋದು, ನಿಮ್ಮ ಇಷ್ಟ, ನಿಮ್ಮ your wish ಅಂತ ನನಗನ್ನಿಸ್ತು. ನಾವು ಎಲ್ಲರೂ ಗಿಫ್ಟು ಎಲ್ಲರಿಗೂ ತೊಗೊಂಡು ಹೋಗಿದ್ದಂಥದ್ದು. ಎಲ್ಲರೂ ಗಿಫ್ಟು ಯಾರಿಗೆ ಯಾವಾಗ ಬರುತ್ತಪ್ಪ ಗಿಫ್ಟು ಅಂತ ಮಕ್ಳುಗಳಂತೂ ಕಾಯ್ತಾಯಿದ್ರು, ನನಗೇನು ಗಿಫ್ಟ್ ಬಂದಿದೆ, ಏನು ಗಿಫ್ಟ್ ಬಂದಿದೆ ಅಂತ. ಸೊ ಪ್ರತಿ ವರ್ಷ ಅಂದರೆ ಒಂದು 3 ವರ್ಷದಿಂದ, ಒಂದು 2 ವರ್ಷದಿಂದ ಯಾವಾಗಲೂ ನಾನು ಹೋಸ್ಟ್ ಮಾಡ್ತಾಯಿದ್ದೆ. ಈಗ ಮಕ್ಕಳೆಲ್ಲ ದೊಡ್ಡವರಾಗಿರೋದಕ್ಕೆ ಮಕ್ಳುಗಳು ಹೋಸ್ಟ್ ಮಾಡ್ತಿದ್ದಾರೆ. ತುಂಬ ಚೆನ್ನಾಗಿತ್ತು. ನಮಗೂ ಕಾದು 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 ಸಾಕಾಗಿ, ಏ ಮಾತಿ ಸಾಕು ಬೇಗ ಕೊಡ್ರೋ ಗಿಫ್ಟು ಅಂತ, ಕೊಡಮ್ಮ ಸಾಕು ಅಂತ ಈಸ್ಕೊಂಡ್ವಿ. ಆಮೇಲೆ ಎಲ್ಲ ರ್ಯಾಪರ್ ತೆಗೆದು ಎಲ್ರದ್ದು ಸಿಗೋವರೆಗೂ ಯಾರೂ ರ್ಯಾಪರ್ ಓಪನ್ ಮಾಡಲ್ಲ. ನಮ್ಮ ಸಿಂಬಣ್ಣ ಪಾಪ ಸುಮ್ಮನೆ ಕೂತಿದ್ದ, ಎಲ್ಲರೂ ಕ್ಲ್ಯಾಪ್ ಹೊಡಿತಿದ್ರು, ಎಲ್ಲರೂ ನೋಡ್ತಾ ಇದ್ದ. ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಗಿಫ್ಟ್ ತೆಗೆದು.
ಓನಪ್ಪ, ಏನು ಬುಟ್ಟಿ ಬುಟ್ಟಿ ಕಂಬಿಟ್ಟಿದ್ಯಾ ಎಲ್ಲ? ಬೊಟ್ಟೋರ್ಸು ಬೊಟ್ಟೋರ್ಸು ಬೊಟ್ಟೋರ್ಸು. ಅಯ್ಯೋ, ಹೊಸ ವರ್ಷ. Happy New Year Simba. Simbanna, Happy New Year.
New year eve ಮುಗಿಸ್ಕೊಂಡು ಲೇಟಾಗಿ ಬಂದು ಲೇಟಾಗಿ ಎದ್ದು, ಆಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರನ್ನೆಲ್ಲ ಸ್ವಚ್ಛ ಮಾಡಿ ಆಮೇಲೆ ದೇವಸ್ಥಾನಕ್ಕೆ ಹೊರಟಿದ್ದಂಥದ್ದು. ಪೂಜೆ ಎಲ್ಲ ಮಾಡಿ ಮನೆಯಲ್ಲಿ ತುಂಬಾ ಖುಷಿ ಆಯಿತು. ಹೊಸ ವರ್ಷದ ದಿವಸ ಹೊಸ ಸೀರೆ ಹಾಕ್ಕೊಂಡು ತುಂಬಾ ಇಷ್ಟ ನನಗೆ ಈ ಥರ ಕಲರ್ಸ್ ಎಲ್ಲ, ಬ್ರೈಟ್ ಕಲರ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಇದು ನಾನು ನಮ್ಮ ತಾಯಿ ಹೋಗಿ ತೊಗೊಂಬಂದಿದ್ದಂಥದ್ದು ಸ್ಯಾರಿ ಇದು.
Hi friends, welcome back to my channel Anu in videshi Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರೂ welcome ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ, ದೇವರು ನಿಮ್ಗೆಲ್ರಿಗೂ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ನಮ್ಮ ಹೊಸ ವರ್ಷ ಯಾವ ರೀತಿ ನಾವು ಸೆಲೆಬ್ರೇಟ್ ಮಾಡಿದ್ವಿ ಅಂತ ಎಲ್ಲ ನೀವು ವ್ಲಾಗಲ್ಲಿ ನೋಡ್ಬೋದು. ಮತ್ತೆ ಇಲ್ಲಿ ಆಸ್ಟ್ರೇಲಿಯಾದಲ್ಲಿ ಫಸ್ಟ್ ಆಫ್ ಜಾನ್ ಯಾವಾಗ್ಲೂ ರಜೆ ಇರುವಂಥದ್ದು. ಎಲ್ಲರೂ ಲೇಟ್ ನೈಟ್ ಪಾರ್ಟೀಸ್ ಎಲ್ಲ ಮುಗಿಸ್ಕೊಂಡು ಬೆಳಗ್ಗೆ ಎಲ್ಲ ರೆಸ್ಟ್ ಮಾಡಿ ಮತ್ತೆ ಕೆಲ್ಸಕ್ಕೆ ಹೋಗುವಂಥದ್ದು. ಬೆಳಗ್ಗಿಂದ ನಾವು ಲೇಟಾಗಿ ಬಂದಿದ್ದಂಥದ್ದು. New year
You have entered a school zone.
New year eve ಎಲ್ಲ ಮುಗಿಸ್ಕೊಂಡು ಲೇಟಾಗಿ ಬಂದ್ವಿ. ಲೇಟಾಗಿ ಬಂದು ಲೇಟಾಗಿ ಎದ್ದು ಎಲ್ಲ ಮನೆಯೆಲ್ಲ ಒಂದು ಸ್ವಲ್ಪ ಸ್ವಚ್ಛ ಮಾಡಿ ಪೂಜೆ ಎಲ್ಲ ಮಾಡಿ ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಸೊ ನಮ್ಮ ನ್ಯೂ ಇಯರ್ ಸೆಲೆಬ್ರೇಷನ್ ಇದು. ಯುಗಾದಿಗೆ ಇನ್ನೂ ಚೆನ್ನಾಗಿ ಮಾಡ್ತೀವಿ. ಈ ನ್ಯೂ ಇಯರ್ ಹೊಸ ವರ್ಷ, ಹೊಸ ವರ್ಷದ ದಿವಸ ಹೊಸ ಬಟ್ಟೆ, ಹೊಸ ಸ್ಯಾರಿ, ರೋಶ್ನಿ ಹೊಸ ಬಟ್ಟೆ, ಅರುಣು ನಾನು ಸ್ವಲ್ಪ same similar colour.
You have left the school zone.
Happy new year Arun.
ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ ಕೂಡ. ದೇವರು ಆಯುಷ್ ಆರೋಗ್ಯ ಕೊಟ್ಟು ಎಲ್ಲರ ಕನಸು ಪೂರೈಸಲಿ ಅಂತ ದೇವರಲ್ಲಿ ನಾವು ಬೇಡ್ಕೊಳಕ್ಕೆ ಹೋಗ್ತಾ ಇದೀವಿ.
<laughs> ಹೋಗ್ತಾ ಇದ್ದೀರಾ? ಓಕೆ, ದೇವರು ಫ್ರೀ ಆಗಿದ್ರೆ ಎಲ್ರಿಗೂ ಕೇಳ್ಕೊಂತೀವಿ. ದೇವ್ರು ಫ್ರೀ ಆಗಿಲ್ಲ, ಸ್ವಲ್ಪ ಹೊತ್ತು ಫ್ರೀ ಆಗಿವ್ರೆ ಅಂದ್ರೆ ಓಕೆಪ್ಪ, ನಮ್ಮಿಂದ ಎಲ್ರಿಗೂ ಸ್ವಲ್ಪ ಸಹಾಯ ಮಾಡೋ ಥರ ಅವಕಾಶ ಕೊಡಪ್ಪ ಅಂತ ಕೇಳ್ಕೊಂಬರ್ತೀವಿ. ಓಕೆನಾ Roshni madam? Happy new year madam. ಅಯ್ಯೋ ದೇವ್ರೆ, ಇವತ್ತು ಸಿಂಬನ್ ಪಾಪ ಮನೇಲೇ ಬಿಟ್ಟು ಬಂದ್ವಿ. ಎಷ್ಟು ಬೇಜಾರಾಯ್ತು ಅಂತಂದ್ರೆ ನಿಜವಾಗ್ಲೂ ಅದು ಒಂಥರ ಅಳೋ ಥರನೇ ಮುಖ ಮಾಡುತ್ತೆ. ನಿಜವಾಗ್ಲೂ ಬೇಜಾರಾಯ್ತು ಅವನ್ನ ಬಿಟ್ಟು ಬರ್ಬೇಕಾದ್ರೆ. ಇಷ್ಟು ದಿವಸ ಎಲ್ಲ ಕರ್ಕೊಂಡು ಹೋಗ್ತಾ ಇದ್ವಿ, ಸಿಕ್ಕಾಪಟ್ಟೆ ಬೇಜಾರಾಯ್ತು ಅವನ್ನ ಬಿಟ್ಟು ಬರ್ಬೇಕಾದ್ರೆ. ಹೂ ಹೂ ಅಂತ ಅಳುತ್ತೆ ಅದು. ಎಷ್ಟು ಕ್ಯೂಟಾಗಿ ಚಿಕ್ಕ ಮಕ್ಕಳುಗಳು ಹೆಂಗ್ ಆಟ ಮಾಡ್ತಾರೆ ಆ ಥರ ಆಟ ಮಾಡ್ತಾ ಇತ್ತು. ಸೊ ನಮ್ಮ ಹೊಸ ವರ್ಷ ಈ ರೀತಿ ಇರುತ್ತೆ. ವ್ಲಾಗ್ನ ಕೊನೆವರೆಗೂ ನೋಡ್ತಾ ಇರಿ. ನಿಮ್ಮ ಮನೆಯ ಹೊಸ ವರ್ಷ ಯಾವ ರೀತಿ ಇತ್ತು, ನೀವು ಹೊಸ ವರ್ಷದಲ್ಲಿ ಏನೆಲ್ಲ ಮಾಡಿದ್ರಿ ಅಂತ ನೀವು ವ್ಲಾಗಲ್ಲಿ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಸೊ ಬನ್ನಿ, ದೇವಸ್ಥಾನದಲ್ಲಿ ಯಾವ ರೀತಿ ರಶ್ ಇರುತ್ತೆ. ಆ್ಯಕ್ಚುಲಿ ಯಾವಾಗ್ಲೂ ಪ್ರತಿ ವರ್ಷ ಹೊಸ ವರ್ಷಕ್ಕೆ ತುಂಬಾನೇ ರಶ್ ಇರುತ್ತೆ. ಸೊ ಅದೆಲ್ಲ ನೋಡ್ಕೊಂಡು ಬರೋಣ ಬನ್ನಿ.
ನಾವು ದೇವಸ್ಥಾನಕ್ಕೆ ಯಾವಾಗ್ಲೂ ಲೇಟಾಗಿ ಹೋಗ್ತಾ ಇದ್ವಿ. ಈ ಸರಿ ಇದಾಗಲೇ ಟೈಮು ನಿಯರ್ಲಿ 8 ಗಂಟೆ 8:15 ಅಂತ ಅನ್ಕೊತೀನಿ. ರಾತ್ರಿ 8 ಗಂಟೆ 8:15. ಅದೇ ನಾವು ಬೇಗ ಹೋಗ್ತಾ ಇರೋದು ದೇವಸ್ಥಾನಕ್ಕೆ. ಇನ್ನೂ ಬೆಳಕಿದೆ. 9:30 10 ಗಂಟೆಗೆ ಕತ್ತಲಾಗುವಂಥದ್ದು ಇಲ್ಲಿ ಆಸ್ಟ್ರೇಲಿಯಾದಲ್ಲಿ ಸಮ್ಮರಲ್ಲಿ. ಎಷ್ಟು ಮಧ್ಯಾಹ್ನ ಥರ ಇದೆ ಈ ಟೈಮಿಂಗು ನಿಮಗೆ ನೋಡಲಿಕ್ಕೆ, ವೆದರ್ ಎಲ್ಲನೂ. ಸೊ ಎಲ್ಲ ರೆಡಿಯಾಗಿ ನಾವು ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಆ ದೇವ್ರನ್ನ ನೋಡಿ, ದೇವರೇ ನಮ್ಮನ್ನು ಕಾಪಾಡಪ್ಪ, ಹೊಸ ವರ್ಷಕ್ಕೆ ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊಳ್ಳೋಕ್ಕೆ.
ದೇವ್ರನ್ನೆಲ್ಲ ನೋಡಿ ಕೇಳಿಕೊಂಡು ಆಮೇಲೆ ಬಂದು ನವಿಲು ಎಷ್ಟು ಚೆನ್ನಾಗಿದೆ ದೇವಸ್ಥಾನದಲ್ಲಿ ಇಟ್ಟಿರೋವಂಥ ನವಿಲುಗಳು. ರೋಶ್ನಿ ಇದು ಬಾಯ್ ಇದು ಗರ್ಲ್ ಅಂತ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾಯಿದ್ಲು. ಆಮೇಲೆ ಅರುಣ್ ಏನೋ ಕಮೆಂಟ್ ಪಾಸ್ ಮಾಡ್ತಾಯಿದ್ರು. ಓಕೆ ಅಂತ ಎಲ್ಲ ಹೊಸ ವರ್ಷ ದೇವಸ್ಥಾನದ ಕೆಲಸ ಆಯಿತು, ದೇವ್ರನ್ನೆಲ್ಲ ನೋಡಿದ್ದಾಯಿತು, ದೇವ್ರಿಗೆ ಹೊಸ ವರ್ಷದ ಶುಭಾಶಯ ಹೇಳಿದ್ದಾಯಿತು ಅಂತ ಮುಗಿಸಿ ನಮ್ಮ ಹೊಸ ವರ್ಷ ಮತ್ತು ಹೊಸ ವರ್ಷದ ಈವ್ನಿಂಗ್ ವ್ಲಾಗ್ ಎಲ್ಲ ನೀವು ನೋಡಿದ್ದೀರಾ, ಇಷ್ಟಪಟ್ಟಿದ್ದೀರಾ ಅಂತ ಭಾವಿಸ್ತೀನಿ. ಇಷ್ಟಪಟ್ಟಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡೋದನ್ನ, ಶೇರ್ ಮಾಡೋದನ್ನ, ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ Anu in Videshina ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರಿ ಅಂತ ಹೇಳ್ತಾ ನಾವೆಲ್ಲ ಯಾವ ರೀತಿ ಕಾಣಿಸ್ತಾ ಇದ್ವಿ ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ಬೋದು. ಮತ್ತೊಮ್ಮೆ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ, ಒಳ್ಳೆ ಮನಸ್ಥಿತಿ ಕೊಡಲಿ, ಒಳ್ಳೆ ಭಾವನೆ ಕೊಡಲಿ, ಒಂದು ಪ್ರೀತಿ ಕೊಡುವಂಥ ಒಂದು ಮನಸ್ಸು ಕೊಡಲಿ ಅಂತ ಕೇಳ್ಕೊತೀನಿ. Thank you so much.